ಶಿರಸಿ ಕುಮಟಾ ರಸ್ತೆ ಸಂಚಾರಕ್ಕೆ ಸಂಪೂರ್ಣವಾಗಿ ನಿಷೇಧ ಹೇರಿದ ಜಿಲ್ಲಾಡಳಿತ. ಕುಮಟಾ ರಸ್ತೆಯಲ್ಲಿ ನಿರ್ಮಾಣ ಹಂತದಲ್ಲಿರುವ ಬೆಣ್ಣೆಹೊಳೆ ಸೇತುವೆ ಪಕ್ಕದಲ್ಲಿ ತಾತ್ಕಾಲಿಕವಾಗಿ ವಾಹನ ಸಂಚಾರಕ್ಕೆ ಮಾಡಿದ ರಸ್ತೆಯು ಮಳೆಯ ನೀರಿಗೆ ಕೊಚ್ಚಿ ಹೋಗಿದ್ದರಿಂದ ಶಿರಸಿ ಕುಮಟಾ ರಸ್ತೆ ಸಂಚಾರಕ್ಕೆ ಜಿಲ್ಲಾಡಳಿತವು ತಾತ್ಕಾಲಿಕ ನಿಷೇಧವನ್ನು ಹೇರಿದ್ದು, ಮುಂದಿನ ಆದೇಶದವರೆಗೂ ನಿಷೇಧವನ್ನು ಜಾರಿಗೊಳಿಸಿದೆ. ಬೆಣ್ಣೆಹೊಳೆ ಬ್ರಿಡ್ಜ್ ಕಾಮಗಾರಿ ನಡೆಯುತ್ತಿರುವ ಸ್ಥಳದಲ್ಲಿ ಪಕ್ಕದಲ್ಲಿ ನೀರು ಕಡಿಮೆ ಇದ್ದ ಹೊಳೆಯಲ್ಲಿ ಮಣ್ಣು ಮತ್ತು ಪೈಪ್ ಹಾಕಿ ತಾತ್ಕಾಲಿಕ ಸಂಚಾರ ವ್ಯವಸ್ಥೆಗಾಗಿ ಕಲ್ಪಿಸಿದ್ದ ಪರ್ಯಾಯ ರಸ್ತೆಯ ಮೇಲೆ ಬೆಣ್ಣೆಹೊಳೆಯ ನೀರು ಉಕ್ಕಿ ಹರಿಯುತ್ತಿರುವ ಪ್ರಯುಕ್ತ ಕುಮಟಾ ರಸ್ತೆಯಲ್ಲಿ ಈಗ ಎಲ್ಲಾ ಮಾದರಿಯ ವಾಹನ ಸಂಚಾರಕ್ಕೆ ತಾತ್ಕಾಲಿಕ ನಿಷೇಧವನ್ನು ಹೇರಲಾಗಿದೆ. ನೀವು ಹೊನ್ನಾವರದವರ? ನೀವು ಸುಂದರವಾದ ಮನೆ ಕಟ್ಟಲು ಇಚ್ಛಿಸಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳನ್ನ ಕೊಂಡುಕೊಳ್ಳಲು ಬಯಸಿದ್ದೀರಿ ಅಂತಾದ್ರೆ ಒಮ್ಮೆ ಭೇಟಿ ಕೊಡಿ ಹೊನ್ನಾವರ ರೈಲ್ವೆ ಸ್ಟೇಷನ್ಗೆ ತೆರಳುವ ರಸ್ತೆಯ ಎಡಭಾಗದಲ್ಲಿ ಕಂಡುಬರುವ ವೈಭವ್ ಟ್ರೇಡರ್ಸ್ಗೆ. ಇಲ್ಲಿ ನಿಮಗೆ ಬೇಕಾದ ವಿವಿಧ ವಿನ್ಯಾಸಗಳ ಸೀಲಿಂಗ್ ಡೆಕೋರೇಟರ್ಸ್ ಕೇಜ್ಗಳು, ಸಿಮೆಂಟ್ ಕಂಬಗಳು, ಸಿಮೆಂಟ್ ಪೈಪ್ಗಳು, ಎಲ್ಲಾ ತರಹದ ಸಿಮೆಂಟ್ ಹೆಂಚುಗಳು, ಎಲ್ಬನಾ ಟೈಲ್ಸ್ಗಳು, ಸಿಮೆಂಟ್ ಕಲ್ಲುಗಳು, ವಿವಿಧ ಸೈಜ್ಗಳ ಲೈಟ್ ವೇಟ್ ಕಲ್ಲುಗಳು, ಮನೆ ನಿರ್ಮಾಣಕ್ಕೆ ಸದೃಢವಾದ ದಾಲ್ಮಿಯಾ, ಅಲ್ಟ್ರಾಟೆಕ್, ಎಸಿಸಿ ಸಿಮೆಂಟ್ ಹಾಗೂ ಸಿಮೆಂಟ್ ಡೋರ್ ಹಾಗೂ ಸಿಮೆಂಟ್ ವಿಂಡೋ ಲಭ್ಯ. ಅಷ್ಟೇ ಅಲ್ಲದೆ ಇವರು ಅಲಂಕಾರಿಕ ಜೇಡಿಮಣ್ಣಿನ ಟೈಲ್ಸ್ಗಳು, Mangaluru roofing tiles ಮತ್ತು ವೈರ್ ಕಟ್ ಇಟ್ಟಿಗೆಗಳು ಇತ್ಯಾದಿಗಳ ವಿತರಕರಾಗಿದ್ದಾರೆ. ನಿಮ್ಮ ಮನದಲ್ಲಿರುವ ಮನೆಯ ಸುಂದರ ಆಕೃತಿಗೆ ಹೆಚ್ಚು ಮೆರುಗು ನೀಡಲು ಬಯಸಿದ್ದಲ್ಲಿ ಇಂದೇ ಭೇಟಿ ಕೊಡಿ Vaibhava traders, Honnavar railway station road, Karki, Honnavar taluk, Karwar district. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಮೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ nine eight four five three nine four eight one nine ಅಥವಾ nine double four nine five nine four eight one nine.